ನಮಸ್ಕಾರ Naitika Patha ಕುಟುಂಬ. ನಮಸ್ಕಾರ, ನಮ್ಮ ಭವ್ಯ ಭಾರತೀಯ ಇತಿಹಾಸದ ಮತ್ತೊಂದು ಆತ್ಮೀಯ ಪಯಣಕ್ಕೆ ಸ್ವಾಗತ. ಮಿನುಗುವ ನಕ್ಷತ್ರ. ಇಂದು ನಾವು ಶಾಕ್ಯ ಕುಲದ ರಾಜವಂಶವನ್ನು ಮತ್ತು ಬುದ್ಧನಾಗಲು ಭವಿಷ್ಯವಾದ ಸಿದ್ದಾರ್ಥ ಗೌತಮನ ಮೂಲವನ್ನು ಬಿಚ್ಚಿಡುತ್ತಿದ್ದೇವೆ. ಕಪಿಲವಸ್ತುವಿನ ವೈಭವದಿಂದ ಶುದ್ಧೋದನನ ಪರಂಪರೆಯವರೆಗೆ ಒಂದು ದಂತಕಥೆಯನ್ನು ರೂಪಿಸಿದ ಕುಟುಂಬವನ್ನು ತಿಳಿಯೋಣ. ಆರಾಮವಾಗಿ ಕುಳಿತು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಈ ಶಾಶ್ವತ ಕಥೆಯಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಅವನ ವಂಶ ಪರಂಪರೆ. ಒಂದು. ಶಾಕ್ಯ ರಾಜ್ಯದ ರಾಜಧಾನಿಯ ಹೆಸರು ಕಪಿಲವಸ್ತು. ಬಹುಶಃ ಮಹಾನ್ ವಿಚಾರವಾದಿ ಕಪಿಲನಿಂದಾಗಿ ಎಂಬ ಈ ಹೆಸರು ಬಂದಿರಬಹುದು. ಎರಡು. ಕಪಿಲವಸ್ತುವಿನಲ್ಲಿ ಜಯಸೇನ ಎಂಬ ಹೆಸರಿನ ಒಬ್ಬ ಶಾಕ್ಯನಿದ್ದನು. ಸಿನಹು ಅವನ ಮಗ. ಸಿನಹುವಿಗೆ ಕಚ್ಚಣಳೊಂದಿಗೆ ವಿವಾಹವಾಗಿದ್ದಿತು. ಸಿನಹುವಿಗೆ ಶುದ್ಧೋದನ, ಧೋತೋದನ, ಸತ್ತೋದನ, ಸುತ್ತೋದನ, ಅಮಿತೋದನ ಎಂಬ ಐದು ಜನ ಗಂಡುಮಕ್ಕಳಿದ್ದರು. ಈ ಐದು ಜನರೊಂದಿಗೆ ಅವರಿಗೆ ಅಮಿತ ಮತ್ತು ಪಮಿತ ಎಂಬ ಇಬ್ಬರು ಹೆಣ್ಣುಮಕ್ಕಳಿದ್ದರು. ಮೂರು. ಈ ಕುಟುಂಬದ ಗೋತ್ರ ಆದಿತ್ಯ. ನಾಲ್ಕು. ಶುದ್ಧೋದನನಿಗೆ ಮಹಾಮಾಯೆಯೊಂದಿಗೆ ವಿವಾಹವಾಗಿದ್ದಿತು. ಅವಳ ತಂದೆಯ ಹೆಸರು ಅಂಜನ ಮತ್ತು ತಾಯಿಯ ಹೆಸರು ಸುಲಕ್ಷಣ. ಕೋಲಿಯ ವಂಶದ ಅಂಜನನು ದೇವದಾಹ ಎಂಬ ಹಳ್ಳಿಯಲ್ಲಿ ವಾಸವಾಗಿದ್ದನು. ಐದು. ಶುದ್ಧೋದನನು ಬಹುದೊಡ್ಡ ಸೈನ್ಯವುಳ್ಳ ಪರಾಕ್ರಮಿ. ಶುದ್ಧೋದನನ ಶೌರ್ಯ ಸಾಹಸಗಳಿಂದಾಗಿ ಅವನಿಗೆ ಎರಡನೇ ವಿವಾಹಕ್ಕೂ ಅನುಮತಿ ದೊರೆತಿದ್ದಿತು. ಅವನು ಮಹಾಪ್ರಜಾಪತಿಯನ್ನು ವಿವಾಹವಾದನು. ಅವಳು ಮಹಾಮಾಯೆಯ ಅಕ್ಕ. ಆರು. ಶುದ್ಧೋದನನು ಶ್ರೀಮಂತನಾಗಿದ್ದನು. ಅವನ ಅಧೀನದಲ್ಲಿ ವಿಸ್ತಾರವಾದ ಭೂಮಿಯು, ಆಶ್ರಯದಲ್ಲಿ ಅಪಾರವಾದ ಸೇವಕ ವರ್ಗವೂ ಇದ್ದಿತು. ಅವನು ತನ್ನ ಭೂಮಿಯನ್ನು ಉಳಲು ಒಂದು ಸಾವಿರ ನೇಗಿಲುಗಳನ್ನು ಹೊಡೆಸುತ್ತಿದ್ದನು ಎಂದು ಹೇಳಲಾಗುತ್ತದೆ. ಏಳು. ಅವನು ಬಹಳ ಭೋಗಜೀವನವನ್ನು ನಡೆಸುತ್ತಿದ್ದು ಅನೇಕ ಅರಮನೆಗಳನ್ನು ಹೊಂದಿದ್ದನು. ಶಾಕ್ಯ ಕುಲದ ರಾಜ ವಂಶದ ಈ ಪಯಣ ಎಷ್ಟು ಅದ್ಭುತವಾಗಿತ್ತು! ಮಿನುಗುವ ನಕ್ಷತ್ರ ಸಿದ್ದಾರ್ಥ ಗೌತಮನ ಕುಟುಂಬ ಮತ್ತು ಕಪಿಲವಸ್ತುವಿನ ಪರಂಪರೆಯನ್ನು ತಿಳಿದು ನಿಮಗೆ ಹೇಗನಿಸಿತು? ಕಾಮೆಂಟ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಮಾತು ಕೇಳಲು ಕಾತರವಾಗಿದ್ದೇನೆ. ಧ್ವನಿ ಬಲೂನ್. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದರೆ ದೊಡ್ಡ ಥಮ್ಸ್ ಅಪ್ ಕೊಡಿ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮ ಪರಂಪರೆಯ ಇನ್ನಷ್ಟು ಕಥೆಗಳಿಗಾಗಿ. ಮುಂದಿನ ಸಲ ತನಕ ಸ್ಫೂರ್ತಿಯಿಂದಿರಿ ಮತ್ತು ನಮಸ್ಕಾರ. ನಮಸ್ಕಾರ.